ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಮೇಶ್ವರ ಎಂದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಮೂಡುವುದೇ ಶ್ರೀರಾಮನಿಂದ ನಿರ್ಮಿಸಲ್ಪಟ್ಟ ಮರಳಿನ ಶಿವಲಿಂಗ ಮತ್ತು ನಳ ನೀಲರ ಜೊತೆಯಲ್ಲಿ ತನ್ನ ಕಪಿಸೇನೆಯ ಸಹಾಯದೊಂದಿಗೆ ಧನುಷ್ಕೋಟಿಯಿಂದ ಲಂಕೆಯ ನಡುವಿನ ಸಮುದ್ರಕ್ಕೆ ಕಟ್ಟಿದ್ದ ರಾಮಸೇತು. ತಮಿಳುನಾಡಿನಲ್ಲಿ ಶೈವ ವೈಷ್ಣವರಿಬ್ಬರಿಗೂ ಪವಿತ್ರ ಕ್ಷೇತ್ರವಾದ ಪಾಕ್ ಜಲಸಂಧಿಯಲ್ಲಿರುವ ಪುಟ್ಟ ದ್ವೀಪ ರಾಮೇಶ್ವರ. ಶ್ರೀರಾಮ ತನ್ನ ಪಾದಸ್ಪರ್ಶದಿಂದ ಪವಿತ್ರಗೊಳಿಸಿದ ಭೂಭಾಗ. ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ರಾಮೇಶ್ವರದ ಜ್ಯೋತಿರ್ಲಿಂಗವೂ ಕೂಡ ಒಂದು. ರಾಮೇಶ್ವರ ದ್ವೀಪವು ಶಂಕುವಿನ ಆಕೃತಿಯಲ್ಲಿದೆ. ರಾಮೇಶ್ವರ ಕ್ಷೇತ್ರದ ಭೂಮಿಯು ಅತ್ಯಂತ ಪವಿತ್ರವಾದುದರಿಂದ ಇಲ್ಲಿ ಉಳುಮೆಯನ್ನಾಗ್ಲಿ ತೈಲ ತೆಗೆಯುವುದನ್ನಾಗ್ಲಿ ಮಾಡುವಂತಿಲ್ಲ. ಕಾಶಿ ಯಾತ್ರೆಯ ಫಲವು ಧನುಷ್ಕೋಟಿಯಲ್ಲಿ ಸ್ನಾನ ಮಾಡುವುದರಿಂದ ಮಹೋದಧಿ ಅಂದ್ರೆ ಬಂಗಾಳಕೊಲ್ಲಿ ಮತ್ತು ರತ್ನಾಕರ ಅಂದ್ರೆ ಹಿಂದೂ ಮಹಾಸಾಗರದಲ್ಲಿ ಮಿಂದು ರಾಮನಾಥನನ್ನ ಪೂಜಿಸುವುದರಿಂದ ಪೂರ್ತಿಯಾಗತ್ತಂತೆ. ಲಂಕೆಗೆ ಸೇತುವೆ ನಿರ್ಮಾಣಕ್ಕಾಗಿ ಶ್ರೀರಾಮನು ರಾವಣನ ತಮ್ಮನು ಹಾಗೂ ತನ್ನ ಸಹಚರನೂ ಆದ ವಿಭೀಷಣನ ಕೋರಿಕೆಯಂತೆ ತನ್ನ ಬಿಲ್ಲಿನ ಒಂದು ತುದಿಯಿಂದ ಭೂಮಿಯನ್ನ ಛೇದಿಸಿ ಗುರುತು ಮಾಡಿದ. ಆ ಕಾರಣದಿಂದ ಇದಕ್ಕೆ ಧನುಷ್ಕೋಟಿ ಎಂದು ಹೆಸರು. ರಾಮೇಶ್ವರಕ್ಕೆ ತೆರಳುವ ಮುನ್ನ ಹಿಂದೂ ಮಹಾಸಾಗರದಲ್ಲಿ ಮತ್ತು ಮಹೋದಧಿಗಳ ಪವಿತ್ರ ಸಂಗಮದಲ್ಲಿ ಮಿಂದು ಹೊರಡುವ ಪರಿಪಾಠವಿದೆ. ಈ ಕ್ಷೇತ್ರದಲ್ಲಿ ಅಪರ ಕರ್ಮಗಳು, ಅಸ್ಥಿ ವಿಸರ್ಜನೆಯ ವಿಧಿಗಳನ್ನು ನಡೆಸುವುದಿದೆ. ಇದರಿಂದ ಮೃತರ ಆತ್ಮಗಳಿಗೆ ಮುಕ್ತಿ ಲಭಿಸುವುದೆಂಬ ನಂಬಿಕೆ ಇದೆ. ಕೆಲವು ವರ್ಷಗಳ ಹಿಂದೆ ತೀವ್ರ ಚಂಡಮಾರುತಕ್ಕೆ ಸಿಲುಕಿ ಧನುಷ್ಕೋಟಿ ಮರೆಯಾಗಿದೆ. ರಾಮೇಶ್ವರದಲ್ಲಿ ಮುಖ್ಯ ಅರ್ಚನೆಯ ವಿಗ್ರಹವಾದ ಶಿವಲಿಂಗವು ಶ್ರೀರಾಮನಿಂದ ಪ್ರತಿಷ್ಠಾಪಿಸಲ್ಪಟ್ಟಿದ್ದು, ಆದ್ದರಿಂದಲೇ ಇದಕ್ಕೆ ರಾಮಲಿಂಗ ಅಂತ ಹೆಸರು. ಇದನ್ನ ರಾಮನಾಥ ಅಂತಲೂ ಕರೀತಾರೆ. ನಿಜ ಹೇಳಬೇಕಂದ್ರೆ ಈ ಎರಡು ಪವಿತ್ರ ಕ್ಷೇತ್ರಗಳ ಹೊರತಾಗಿ ಇನ್ನೂ ಹತ್ತು ಹಲವಾರು ಕುತೂಹಲಕಾರಿ ಸ್ಥಳಗಳಿದ್ದು, ಅಂಥವುಗಳಲ್ಲಿ ಒಂದಾದ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಈ ದೇವಾಲಯದ ವಿಶೇಷ ಏನಪ್ಪಾ ಅಂದ್ರೆ, ಇದು ರಾಮನಿಗಾಗ್ಲಿ ವಿಷ್ಣುವಿಗಾಗ್ಲಿ ಸಮರ್ಪಿತವಾದ ದೇವಾಲಯವಲ್ಲ, ಬದಲಿಗೆ ರಾವಣನ ತಮ್ಮ ವಿಭೀಷಣನಿಗೆ ಸಮರ್ಪಿತವಾದದ್ದು. ಬನ್ನಿ ಹಾಗಿದ್ರೆ ಯಾಕಾಗಿ ವಿಭೀಷಣನಿಗೆ ದೇವಾಲಯ ಮಾಡಲಾಗಿದೆ, ಇದರ ಹಿಂದಿನ ಪೌರಾಣಿಕ ಕಥೆ ಹಾಗೂ ಸ್ಥಳ ಪುರಾಣ ಏನ್ ಹೇಳುತ್ತೆ ಅನ್ನೋದನ್ನ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪೌರಾಣಿಕ ಕಥೆಯನ್ವಯ ಶ್ರೀರಾಮಚಂದ್ರ ತನ್ನ ಚಿಕ್ಕಮ್ಮ ಕೈಕೇಯಿಗೆ ಕೊಟ್ಟ ಭಾಷೆಯಂತೆ ಹದಿನಾಲ್ಕು ವರ್ಷ ಅರಣ್ಯವಾಸವನ್ನ ಅನುಭವಿಸುತ್ತಿರುವ ಸಂದರ್ಭದಲ್ಲಿ ಸೀತಾದೇವಿ ಕಾಡಿನಲ್ಲಿ ಅಪಹರಣವಾದಾಗ ಆಕೆಯನ್ನ ಹುಡುಕಿಕೊಂಡು ಕಾಡು ಮೇಡುಗಳನ್ನು ಅಲೆಯುತ್ತಿದ್ದ. ಜಟಾಯುವಿನ ಮೂಲಕ ರಾವಣನು ಸೀತಾದೇವಿಯನ್ನ ಅಪಹರಿಸಿಕೊಂಡು ತನ್ನ ಲಂಕಾ ಪಟ್ಟಣದಲ್ಲಿಟ್ಟಿರುವ ವಿಷಯವನ್ನು ತಿಳಿದ. ತದನಂತರ ಹನುಮಂತ ಮತ್ತು ಸುಗ್ರೀವರಾದಿಯಾಗಿ ಕಪಿಸೇನೆಯೊಂದಿಗೆ ರಾವಣನೊಡನೆ ಯುದ್ಧ ಮಾಡುವುದಕ್ಕಾಗಿ ಧನುಷ್ಕೋಟಿಯ ಬಳಿ ಲಂಕೆಗೆ ಸೇತುವೆ ಕಟ್ಟುವ ಮೊದಲು ಶಿವನನ್ನ ಪೂಜಿಸಿ ಇಚ್ಛಿಸಿ ಆಂಜನೇಯನಿಗೆ ಲಿಂಗವೊಂದನ್ನು ತರಲು ಹೇಳಿದಾಗ ಆತ ಲಿಂಗವನ್ನು ತರಲು ಕೈಲಾಸಕ್ಕೆ ಹೋಗಿ ಎಷ್ಟು ಹೊತ್ತಾದರೂ ಬರಲಿಲ್ಲ. ಈ ಸಂದರ್ಭದಲ್ಲಿ ತನ್ನ ಪೂಜೆಗೆ ತಡವಾಗುತ್ತದೆಂದು ಶ್ರೀರಾಮನೇ ಮರಳಿನಿಂದಲೇ ಲಿಂಗ ನಿರ್ಮಿಸಿ ಪೂಜೆ ಮಾಡಿದ. ಹಾಗಾಗಿ ಈ ಸ್ಥಳವೇ ರಾಮೇಶ್ವರ ಎಂದು ಪ್ರಸಿದ್ಧವಾಗಿ ಪ್ರಭು ಶ್ರೀರಾಮನಿಂದ ಪೂಜಿಸಲ್ಪಟ್ಟ ಲಿಂಗಕ್ಕೆ ಶ್ರೀರಾಮೇಶ್ವರ ಎಂದಾಯಿತು. ಹೀಗೆ ರಾಮೇಶ್ವರದಿಂದ ಧನುಷ್ಕೋಟಿಯ ಮಧ್ಯೆ ಸುಮಾರು ಹತ್ತೊಂಬತ್ತು ಕಿಲೋಮೀಟರ್ ಅಂತರವಿದ್ದು, ರಾಮೇಶ್ವರದಿಂದ ಧನುಷ್ಕೋಟಿಗೆ ಹೋಗುವ ಮಾರ್ಗದಲ್ಲಿ ಸುಮಾರು ಹದಿಮೂರು ಕಿಲೋಮೀಟರ್ ಕ್ರಮಿಸಿದ ನಂತರ ಎಡಗಡೆಗೆ ತಿರುಗಿ ಬಂಗಾಳ ಕೊಲ್ಲಿ ಮತ್ತು ಮನ್ನಾರ್ ಕೊಲ್ಲಿಯಿಂದ ಆವೃತವಾಗಿರುವ ದ್ವೀಪದ ಇಕ್ಕೆಲಗಳಲ್ಲಿ ಸಮುದ್ರದ ಮಧ್ಯದ ಸುಂದರವಾದ ರಸ್ತೆಯಲ್ಲಿ ಸುಮಾರು ಒಂದು ಕಿಲೋಮೀಟರ್ ದೂರ ಕ್ರಮಿಸಿದರೆ ಸಿಗುತ್ತೆ ಶ್ರೀ ಕೋದಂಡರಾಮ ದೇವಾಲಯ. ಹೆಸರಿಗಷ್ಟೇ ರಾಮನ ದೇವಾಲಯವಾದರೂ ಕೂಡ ಐತಿಹಾಸಿಕವಾಗಿ ಅದು ರಾವಣನ ತಮ್ಮ ವಿಭೀಷಣನಿಗೆ ಸಂಬಂಧಿಸಿದ ಅಪರೂಪವಾದ ದೇವಾಲಯ. ಸುತ್ತಲೂ ಬಂಗಾಳ ಕೊಲ್ಲಿಯಿಂದ ಆವೃತವಾಗಿರುವ ಈ ವಿಭೀಷಣನ ದೇಗುಲ ಕಡಲಿನಲ್ಲಿ ತೇಲುತ್ತಿರುವಂತೆ ಭಾಸವಾಗುತ್ತೆ. ಇಲ್ಲಿಂದಲೇ ಶ್ರೀಲಂಕಾಗೆ ಹೋಗಲು ದಾರಿ ಇದೆ ಎಂದು ಹೇಳಲಾಗುತ್ತದೆಯಲ್ಲದೆ ರಾಮ ಸೇತುವು ಕೂಡ ಇಲ್ಲಿಂದಲೇ ಪ್ರಾರಂಭವಾಯಿತು ಎಂದು ಕೂಡ ಕೆಲವರು ಹೇಳ್ತಾರೆ. ಸುಮಾರು ಸಾವಿರಾರು ವರ್ಷಗಳಷ್ಟು ಹಳೆಯದಾದ ಈ ದೇವಸ್ಥಾನ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಚಂಡಮಾರುತದಲ್ಲಿ ಧನುಷ್ಕೋಟಿ ಸುತ್ತಮುತ್ತಲಿನ ಬಹುತೇಕ ಪ್ರದೇಶಗಳೆಲ್ಲವೂ ಹಾಳಾದರೂ ಕೂಡ ಸ್ವಲ್ಪ ಮಟ್ಟಿನ ಹಾನಿಗಳಿಂದ ಅಲ್ಲಿ ಉಳಿದುಕೊಂಡಿರುವ ಏಕೈಕ ಐತಿಹಾಸಿಕ ರಚನೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಶ್ರೀ ರಾಮೇಶ್ವರ ದೇಗುಲದ ಆಡಳಿತ ಮಂಡಳಿಯವರು ಈ ದೇವಾಲಯದ ಜೀರ್ಣೋದ್ಧಾರವನ್ನ ಮಾಡಿಸಿ ವಿಶಿಷ್ಟ ಶೈಲಿಯ ವಾಸ್ತುಶಿಲ್ಪದಲ್ಲಿ ಪುನರ್ನಿರ್ಮಿಸಿ ಕುಂಭಾಭಿಷೇಕವನ್ನ ನಡೆಸಿದ ನಂತರ ನಿತ್ಯ ಪೂಜೆಗಳು ಸಾಂಗೋಪಾಂಗವಾಗಿ ನಡೆಯುತ್ತಿದೆ. ಇತ್ತೀಚೆಗೆ ಭಕ್ತಾದಿಗಳು ಕೂಡ ಶ್ರೀ ಕ್ಷೇತ್ರಕ್ಕೆ ಹೆಚ್ಚಾಗಿ ಬಂದು ಹೋಗುತ್ತಿರುವುದು ಕೂಡ ಮೆಚ್ಚುಗೆಯ ವಿಚಾರ. ಈ ದೇವಾಲಯವು ವೈಷ್ಣವ ಸಂಪ್ರದಾಯದ ನೂರ ಎಂಟು ಅಭಿಮಾನ ಕ್ಷೇತ್ರಗಳಲ್ಲಿ ಒಂದಾಗಿರುವುದು ಇಲ್ಲಿನ ಮತ್ತೊಂದು ವಿಶೇಷ. ಇಲ್ಲಿನ ಮೂಲ ವಿಗ್ರಹ ಪ್ರಭು ಶ್ರೀರಾಮನದ್ದಾಗಿದ್ದು, ಆತ ಸೀತಾದೇವಿ ಮತ್ತು ಲಕ್ಷ್ಮಣರೊಡನೆ ಬಿಲ್ಲನ್ನ ಹಿಡಿದುಕೊಂಡಿರುವ ಕಾರಣ ಇದನ್ನ ಕೋದಂಡರಾಮ ದೇವಾಲಯ ಅಂತ ಕರೆಯಲಾಗುತ್ತೆ. ಸಹಜವಾಗಿ ಎಲ್ಲೆಡೆಯಂತೆ ರಾಮ, ಸೀತಾ, ಲಕ್ಷ್ಮಣರ ಜೊತೆಯಲ್ಲಿ ಆಂಜನೇಯನಿರುವುದು ಸಹಜ. ಆದರೆ ಇಲ್ಲಿ ಆಂಜನೇಯನ ಜೊತೆ ವಿಭೀಷಣನು ಕೂಡ ಇದ್ದು ಇಬ್ಬರಿಗೂ ನಿತ್ಯ ಪೂಜೆ ನಡೆಯುವುದರಿಂದ ಈ ದೇಗುಲ ವಿಭೀಷಣನ ದೇವಾಲಯ ಎಂದೇ ಪ್ರಸಿದ್ಧವಾಗಿದೆ. ಈ ದೇಗುಲದ ಗರ್ಭಗುಡಿಯಲ್ಲಿ ವಿಭೀಷಣನ ಪ್ರತಿಮೆ ಇಡುವುದಕ್ಕೆ ಕಾರಣವೇನು ಎನ್ನುವುದಕ್ಕೆ ಒಂದು ಕಥೆ ಕೂಡ ಇದೆ. ಅದೇನೆಂದ್ರೆ, ರಾವಣನು ಸೀತಾದೇವಿಯನ್ನ ಕಾಡಿನಿಂದ ಅಪಹರಿಸಿ ಲಂಕೆಯ ಅಶೋಕವನದಲ್ಲಿಟ್ಟಿರುವ ಸಂಗತಿ ಆಂಜನೇಯನಿಂದ ತಿಳಿಯುತ್ತೆ. ಸೀತಾದೇವಿಯನ್ನ ಅಲ್ಲಿಂದ ಕರೆತರಲು ರಾಮ ಮತ್ತು ಲಕ್ಷ್ಮಣರು ಲಂಕೆಯತ್ತ ಬರಲು ರಾಮ ಸೇತುವನ್ನ ಕಟ್ಟುತ್ತಿರುವ ವಿಷಯ ತಿಳಿದ ರಾವಣನ ತಮ್ಮ ವಿಭೀಷಣನು ತನ್ನ ಅಣ್ಣನಿಗೆ ಪ್ರಭು ಶ್ರೀರಾಮನ ವ್ಯಕ್ತಿತ್ವ ಮತ್ತು ಶೌರ್ಯವನ್ನ ವಿವರಿಸಿದ್ದಲ್ಲದೆ ಚಿಕ್ಕ ವಯಸ್ಸಿನಲ್ಲೇ ತಮ್ಮ ಮಾವ ಸುಬಾಹು ಮತ್ತು ಸೀತೆಯ ಅಪಹರಣದ ಸಮಯದಲ್ಲಿ ಮಾಯಾ ಜಿಂಕೆಯ ಪ್ರಹಸನದಲ್ಲಿ ಮರೀಚನನ್ನ ಸಂಹರಿಸಿದ ವಿಷಯವನ್ನು ವಿಷಾದವಾಗಿ ತಿಳಿಸಿದನಲ್ಲದೆ ವೃಥಾ ಸಮಯವನ್ನ ಹಾಳು ಮಾಡದೆ ಸೀತಾದೇವಿಯನ್ನ ಆತನಿಗೆ ಒಪ್ಪಿಸುವ ಅಣ್ಣ ಅಂತ ಕೇಳಿಕೊಳ್ತಾನೆ. ಆದರೆ ಅಂಧಕಾರದಲ್ಲಿ ಮಿಂದಿದ್ದ ರಾಕ್ಷಸಿ ಗುಣ ಆವರಿಸಿಕೊಂಡಿದ್ದ ರಾವಣನಿಗೆ ತನ್ನ ಶಕ್ತಿಯ ಬಗ್ಗೆ ಹುಂಬತನವಿತ್ತು. ಅಲ್ಲದೆ ತನ್ನ ತಂಗಿ ಶೂರ್ಪನಖಿಗೆ ಕೊಟ್ಟ ಮಾತನ್ನ ಮೀರಲಾಗದೆ ವಿಭೀಷಣನ ಮಾತುಗಳನ್ನ ಕೇಳುವ ವ್ಯವಧಾನವೂ ಆತನಿಗಿರಲಿಲ್ಲ.
ವಿಧಿ ಇಲ್ಲದೆ ವಿಭೀಷಣನು ತನ್ನ ಲಂಕೆಯನ್ನು ತೊರೆದು ಇದೇ ಪ್ರದೇಶದಲ್ಲಿ ಮೊದಲ ಬಾರಿ ಪ್ರಭು ಶ್ರೀರಾಮನ ಪಾಳೆಯವನ್ನ ಸೇರಲು ಬರ್ತಾನೆ. ಹಾಗೆ ಬಂದ ರಾವಣನ ತಮ್ಮ ವಿಭೀಷಣನನ್ನ ವಾನರ ಸೈನ್ಯವು ಆತ ರಾವಣನ ಗೂಢಾಚಾರ ಎಂದು ನಂಬಿ ಆತನನ್ನ ತಮ್ಮ ಕಡೆಗೆ ಸೇರಿಸಿಕೊಳ್ಳದಂತೆ ಒತ್ತಾಯಿಸ್ತಾರೆ. ಆಂಜನೇಯನ ಸಹಾಯದಿಂದ ವಿಭೀಷಣನ ವ್ಯಕ್ತಿ ಮತ್ತು ವ್ಯಕ್ತಿತ್ವದ ಬಗ್ಗೆ ಅರಿತುಕೊಂಡ ರಾಮ ತನಗೆ ಶರಣಾದವರನ್ನ ರಕ್ಷಿಸುವುದು ತನ್ನ ಕರ್ತವ್ಯ ಎಂದು ತಿಳಿಸಿ ವಿಭೀಷಣನನ್ನ ತನ್ನ ಪಾಳೆಯಕ್ಕೆ ಸೇರಿಸಿಕೊಳ್ತಾನೆ. ಮುಂದೆ ರಾಮ ರಾವಣರ ಮಧ್ಯೆ ಸುದೀರ್ಘವಾದ ಘನ ಘೋರವಾದ ಯುದ್ಧ ನಡೆದು ಅಂತಿಮವಾಗಿ ರಾವಣನನ್ನ ರಾಮನು ಮಣಿಸಿದ ನಂತರವೇ ಇದೇ ಪವಿತ್ರ ಸ್ಥಳದಲ್ಲಿಯೇ ವಿಭೀಷಣನಿಗೆ ರಾಮನು ಪಟ್ಟಾಭಿಷೇಕ ನೆರವೇರಿಸ್ತಾನೆ. ಅದರ ದ್ಯೋತಕವಾಗಿಯೇ ಇಲ್ಲಿ ವಿಭೀಷಣನ ದೇವಾಲಯವನ್ನ ನಿರ್ಮಿಸಲಾಗಿದೆ ಅಂತ ಹೇಳಲಾಗತ್ತೆ. ಈ ದೇವಾಲಯವು ಸಾವಿರಾರು ವರ್ಷಗಳ ಇತಿಹಾಸವಿದ್ದು ಯಾರು ನಿರ್ಮಿಸಿದ್ರು ಅನ್ನೋದು ಮಾತ್ರ ತಿಳಿದಿಲ್ಲ. ಈ ದೇವಾಲಯದ ಬಳಿ ಅತ್ಯಂತ ಹಳೆಯದಾದ ಅತ್ತಿ ಮರವಿದ್ದು ಅದು ಕೂಡ ಆ ದೇವಾಲಯವನ್ನ ಸಂದರ್ಶಿಸುವ ಎಲ್ಲ ಭಕ್ತಾದಿಗಳ ಗಮನವನ್ನ ಸೆಳೆಯುತ್ತೆ. ಈ ದೇಗುಲದ ಪಕ್ಕದಲ್ಲೇ ನಂದನವನಂ ಎಂಬ ಸ್ಥಳವಿದ್ದು ರಾಮಾಯಣದ ಕಾಲದಲ್ಲಿ ಇಲ್ಲಿನ ಭೃಂಗಿ ಆಶ್ರಮದಲ್ಲಿ ಶ್ರೀರಾಮನು ಕೆಲಕಾಲ ತಂಗಿದ್ದನೆಂದು ಹೇಳಲಾಗತ್ತೆ. ಇಂದಿಗೂ ಕೂಡ ಇಲ್ಲಿ ಭೃಂಗಿ ತೀರ್ಥವನ್ನ ಕಾಣಬಹುದು. ದೇವಾಲಯದ ಒಳಗಿನ ಗೋಡೆಗಳ ಮೇಲೆ ರಾಮಾಯಣದ ಕಥೆಯನ್ನ ಚಿತ್ರಿಸುವ ಅತ್ಯದ್ಭುತವಾದ ವರ್ಣಚಿತ್ರಗಳಿದ್ದು ಅದರಲ್ಲಿ ರಾವಣನು ಸೀತೆಯನ್ನ ಅಪಹರಿಸಿದ ನಂತರ ವಿಭೀಷಣನು ತನ್ನಣ್ಣ ರಾವಣನಿಗೆ ಪರಸ್ತ್ರೀಯನ್ನ ಅಪಹರಿಸಿ ಈ ರೀತಿ ಹಿಂಸಿಸುವುದು ಸರಿಯಲ್ಲ ಎಂದು ಬುದ್ಧಿ ಹೇಳ್ತಾನೆ. ಇದರಿಂದ ಕೋಪಗೊಂಡ ರಾವಣನು ವಿಭೀಷಣನನ್ನ ಕಾಲಿನಿಂದ ಒದೆಯುವ ಸನ್ನಿವೇಶದ ಚಿತ್ರವನ್ನು ಕೂಡ ಇಲ್ಲಿ ಅತ್ಯದ್ಭುತವಾಗಿ ಚಿತ್ರಿಸಲಾಗಿದೆ. ಅದೇ ರೀತಿ ಈ ದೇಗುಲದಲ್ಲಿ ಗರುಡ ಮತ್ತು ಆಚಾರ್ಯ ತ್ರಯರಲ್ಲಿ ಒಬ್ಬರಾದ ಶ್ರೀ ರಾಮಾನುಜಾಚಾರ್ಯರಿಗೂ ಕೂಡ ಸಣ್ಣ ಸಣ್ಣ ಗುಡಿಗಳಿವೆ. ಇನ್ನು ವಿಶೇಷವೆಂದರೆ ಸ್ವಾಮಿ ವಿವೇಕಾನಂದರು ತಮ್ಮ ಅಮೆರಿಕದ ಸರ್ವಧರ್ಮ ಸಮ್ಮೇಳನವನ್ನು ಮುಗಿಸಿ ಸುಮಾರು ನಾಲ್ಕು ವರ್ಷಗಳ ತರುವಾಯ ಭಾರತಕ್ಕೆ ಹಡಗಿನಲ್ಲಿ ಹಿಂದಿರುಗುವಾಗ ಅವರು ಸಂದರ್ಶಿಸಿದ ಮೊದಲ ದೇಗುಲ ಇದಾಗಿದೆ ಎಂಬ ಪ್ರತೀತಿಯೂ ಇದೆ. ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಸೇತು ಸಮುದ್ರಂ ಶಿಪ್ಪಿಂಗ್ ಕಾಲುವೆ ಯೋಜನೆಯ ಅನುಷ್ಠಾನಕ್ಕೆ ಪ್ರಸ್ತಾಪಿಸಲಾಗಿದ್ದ ಆರು ಜೋಡಣೆಗಳಲ್ಲಿ ನಾಲ್ಕನೆಯ ಜೋಡಣೆಯು ಈ ಭಾಗಕ್ಕೆ ಸಂಬಂಧಪಟ್ಟಿತ್ತು. ಆದರೆ ಆ ಯೋಜನೆ ಜಾರಿಯಾಗಿದ್ದಲ್ಲಿ ಈ ದೇವಾಲಯವನ್ನು ಒಳಗೊಂಡಂತೆ rameswaram ದ್ವೀಪದ ಸುತ್ತಲಿನ ಅನೇಕ ದೊಡ್ಡ ಪ್ರದೇಶಗಳು ನಾಶವಾಗ್ತವೆ ಎಂಬುದನ್ನು ಗಮನಿಸಿ ಆ ಆರು ಪ್ರಸ್ತಾವಿತ ಜೋಡಣೆಗಳಲ್ಲಿ ನಾಲ್ಕನೆಯದನ್ನ ಉದ್ದೇಶಪೂರ್ವಕವಾಗಿಯೇ ಕೈಬಿಡಲಾದ ಕಾರಣ ಇಂದಿಗೂ ಈ ಕೋದಂಡರಾಮ ದೇವಾಲಯ ಅರ್ಥಾತ್ ವಿಭೀಷಣ ದೇವಾಲಯ ಉಳಿದುಕೊಂಡದ್ದು ಪ್ರವಾಸಿಗರ ಆಕರ್ಷಣೀಯ ಕೇಂದ್ರವಾಗಿದೆ. ಮಾತ್ರವಲ್ಲ, ರಾಮಾಯಣ ಕಾಲದ ಕಥಾನಕಗಳನ್ನು ತನ್ನ ಒಡಲಿನಲ್ಲಿ ಅರುಹಿಕೊಂಡು ಸಮುದ್ರದ ನಡುವಿನಲ್ಲಿ ಪ್ರಶಾಂತವಾಗಿ ನಿಂತಿದೆ. ಇದು ಭಾರತಕ್ಕೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ಬದುಕಿನ ಮಾರ್ಗಸೂಚಿಯಾಗಿದೆ ಅಂದ್ರೂ ತಪ್ಪಾಗಲಾರದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.